ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ನಿನ್ನೆ ದಿನ PU ರಿಕ್ರೂಟ್ಮೆಂಟಿದ್ದು ಕರ್ನಾಟಕ ಸರ್ಕಾರ ನೇಮಕಾತಿಯ ಕೆಲವೊಂದಿಷ್ಟು ಅರ್ಹತೆಗಳನ್ನು ಬದಲಾವಣೆ ಮಾಡಲಾಗಿದೆ. ಆ ಅರ್ಹತೆಗಳು ಯಾವ ಬದಲಾವಣೆ ಆಗಿದ್ದಾವೆ ಮತ್ತು ನನಗೆ ಭಾಳ ಜನ ಸಪ್ರೇಟಾಗಿ ಕ್ವಶನ್ಸ್ ಕೇಳಿದ್ರಿ. ಸರ್, ನಾನು ಈ ವರ್ಷ B.Ed ಮಾಡ್ತಾಯಿದ್ದೀನಿ, MA ಆಗಿದೆ, ಇದು ನಂದು ಕೊನೆ ಸೆಮ್ ಇದೆ. ಸರ್, ನಾನು B.Ed ಆಗಿದೆ, MA ಕೊನೆ ಸೆಮ್ ಇದೆ, ಸೊ ನಮಗೂ ಅವಕಾಶ ಸಿಗ್ತದ ಅಂತ. ಮತ್ತು ಅದ್ರ ಜೊತೆಗೆ ಇನ್ನೂ ಕೇಳಿದ್ರಿ, ಸರ್ ರಿಸಲ್ಟ್ ಇನ್ನೂ ಬಂದಿಲ್ಲ ನಮ್ಮದು, ಒಂದು ವೇಳೆ ಕರೆದ್ರೆ ನಾವು ಎಲಿಜಿಬಲ್ ಆಗ್ತೀವಿ ಅಂತ. ಇದೇ ರೀತಿ 10 ಹಲವು ಪ್ರಶ್ನೆಗಳಿದಾವೆ, ಅವನ್ನೆಲ್ಲ ನಾನು ಲಿಸ್ಟ್ ಔಟ್ ಮಾಡ್ಕೊಂಡ್ ಬಂದೇನಿ. ಸೊ ಅವುಗಳನ್ನು ನಾನು ಆದಷ್ಟು ಬೇಗ ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. I know that you are also busy and you are also studying. So ನೇರವಾಗಿ ಫಸ್ಟ್ ಕರ್ನಾಟಕ ಸರ್ಕಾರ ಏನು ಗೆಜೆಟೆಡ್ ನೋಟಿಫಿಕೇಷನಲ್ಲಿ ಏನು ಹೇಳಿದೆ ಅಂತಂದರೆ, ಇದು ಜಸ್ಟ್ ಒಂದು ಡ್ರಾಫ್ಟನ್ನು ತಯಾರು ಮಾಡಲಾಗಿದೆ. ಓಕೆ, ಒಂದು ಕರಡು ಪ್ರತಿಯನ್ನು ತಯಾರು ಮಾಡಲಾಗಿದೆ. ಈ ಕರಡು ಪ್ರತಿ ಏನು ಮಾಡ್ತಾರೆ ಅಂತಂದರೆ, ಇದು ನೆಕ್ಸ್ಟ್ ಏನು ನೋಟಿಫಿಕೇಷನ್ ಹೊರಡಿಸ್ತಾರಲ್ಲ, ಅದ್ರ ಒಳಗಡೆ PU ರಿಕ್ರೂಟ್ಮೆಂಟ್ಗೆ ಬೇಕಾಗುವಂಥ ಅರ್ಹತೆಗಳು, ಕ್ವಾಲಿಫಿಕೇಷನ್ಸ್ ಯಾವ ರೀತಿಯಾಗಿ ಯಾವ ವಿಧಾನದ ಮುಖಾಂತರ ನಾವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋಬೇಕು, ಅದು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮತ್ತು ಈಗಾಗಲೇ ಒಳಗೆ ಇರುವಂಥ ಇನ್ ಸರ್ವಿಸ್ ರಿಕ್ರೂಟ್ಮೆಂಟ್ ಎರಡೂ ವಿಷಯಗಳನ್ನು ಈ ಒಂದು ಗೆಜೆಟ್ ನೋಟಿಫಿಕೇಷನಲ್ಲಿ ನಮೂದನೆ ಮಾಡಲಾಗಿದೆ. ಫಸ್ಟ್ ಸೊ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಬಗ್ಗೆ, ನೇರ ನೇಮಕಾತಿ ಬಗ್ಗೆ ಮಾತಾಡ್ತೀನಿ ನಾನು. ನೇರ ನೇಮಕಾತಿ ಬಗ್ಗೆ ನೀವು ಯಾವುದೇ ವಿಷಯವನ್ನು, ಯಾವುದೇ ವಿಷಯದ PU teacher ಆಗಬೇಕಂತಂದ್ರೆ you should have a master degree, at least 55% above score ಹೊಂದಿರಬೇಕು. ನೀವು 55%ಗಿಂತ ಜಾಸ್ತಿ ಪರ್ಸೆಂಟೇಜನ್ನು ನೀವು ತೊಗೊಂಡಿರಬೇಕು ಮಾಸ್ಟರ್ ಡಿಗ್ರಿ ಒಳಗೆ. In case SC ST student ಆಗಿದ್ದರೆ ನೀವು 50% ಇದ್ದರೆ it is enough to qualify or get the qualification. So then other thing that MA ಜೊತೆಗೆ ಒಂದು B.Ed okay ಡಿಗ್ರಿನೂ ಕೂಡ ಹೊಂದಿರಬೇಕು ನೀವು. ಇವೆಲ್ಲ ಇದ್ದಾಗ ಮಾತ್ರ ನೀವೇನಾಗ್ತೀರಿ, that is ನಿಮಗೆ ಅವಕಾಶ ಸಿಗ್ತದೆ. ಸೊ ಇವೆರಡಾಯಿತು. ನಾನು ಹಿಂಗೆ ಕೇಳಿದೆ, ಸರ್ ಇದಕ್ಕೆ ನೆಟ್ ಸೆಟ್ ಬೇಕಾ? ನೆಟ್ ಸೆಟ್ ಇದಕ್ಕೆ ಯಾವುದೇ ರೀತಿಯೊಳಗೆ ಏನೋ ಕಂಪಲ್ಸರಿ ಆಗಿ ಇರಲೇಬೇಕು ಅಂತ ಏನು ಗೆಜೆಟೆಡ್ ನೋಟಿಫಿಕೇಷನಲ್ಲಿ, it means gazetted recruitment amendment ಎಲ್ಲ ಏನು ಹೇಳಿಲ್ಲ. ಸೊ ಅಲ್ಲಿವರೆಗೆ ಇದ್ರದ್ದು ಅವಶ್ಯಕತೆ ಇಲ್ಲ. ನೆಟ್ ಸೆಟ್ ಯೂಸ್ ಆಗೋದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಸ್ಗಳಿಗೆ ಮಾತ್ರ ಅಂತ. ಸೊ then ಇದು ಬಿಟ್ಟು ಸರ್, ಈ ವರ್ಷ ನಾನು ಲಾಸ್ಟ್ ಟೈಮ್ ಇದ್ದೀನಿ, ಲಾಸ್ಟ್ ಸೆಮ್ ಇದ್ದೀನಿ, ನಾನು MAದಲ್ಲಿ ಇದ್ದೀನಿ ಅಥವಾ B.Edದಲ್ಲಿ ಇದ್ದೀನಿ, ನಂದು ಇನ್ನೂ ರಿಸಲ್ಟ್ ಬಂದಿಲ್ಲ, ಎಕ್ಸಾಮ್ಸ್ ಬರೀಬೇಕು, ನಾನು ನವಂಬರಲ್ಲಿ ಮುಗ್ತದೆ, ನಾವು ಬರಿಬೋದಾ? ನೋಟಿಫಿಕೇಷನ್ ಇದು ಜಸ್ಟ್ ಡ್ರಾಫ್ಟ್ ತಯಾರು ಮಾಡಿದಾರೆ, ಇನ್ನು ನೋಟಿಫಿಕೇಷನ್ ತಯಾರು ಮಾಡಲಿಕ್ಕೆ ಇನ್ನೂ ಟೈಮ್ ಹಿಡಿತದೆ. ನೋಟಿಫಿಕೇಷನ್ ತಯಾರು ಮಾಡಿ then ಬಿಡಬೇಕಂದ್ರೆ ಈಗಾಗಲೇ ಅವರು ಹಿಂದೆ ಹೇಳಿಬಿಟ್ಟಿದ್ದಾರೆ. ಸೊ ನಾವು ಮೋರ್ ದೆನ್ 1000 ಮೇಲ್ಗಡೆ ನಾವು PU ಟೀಚರ್ಸನ್ನು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಅದೇ ರೀತಿಯಾಗಿ ಮಾಡ್ತಿದ್ದಾರೆ. ಅದು ನಮಗೆ ಬಹಳ ಖುಷಿ ಆಗ್ತಾ ಇದೆ. ಹೀಗಾಗಿ ಇಲ್ಲಿ ಒಂದು ಅದು ನೋಟಿಫಿಕೇಷನ್ ಎಲ್ಲ ತಯಾರಾಗಿ ಇರುವಂತಹ ಹುದ್ದೆಗಳನ್ನೆಲ್ಲ ಅವರು ಸರಿಯಾಗಿ ಭರ್ತಿ ಮಾಡಿಕೊಂಡು, ಆ ಭರ್ತಿ ಮಾಡಿಕೊಂಡು ವಿಷಯವನ್ನು ತೆಗೆದುಕೊಂಡು ನೋಟಿಫಿಕೇಷನ್ ಜಾರಿ ಮಾಡಬೇಕಾದ್ರೆ ಇನ್ನೂ ಟೈಮ್ ಹಿಡಿತದ. ಸೊ ಅಲ್ಲಿವರೆಗೆ ನಿಮ್ಮ ಒಂದು ಎಕ್ಸಾಮ್ಸ್ ಮುಗಿದಿದ್ರೆ, ಓಕೆ, ಎಕ್ಸಾಮ್ಸ್ ಮುಗಿದು ನೀವು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿದ್ರೆ 100% ನೀವು ನಿಮ್ಮ ಒಂದು ಯೂನಿವರ್ಸಿಟಿ ಮೇಲ್ಗಡೆ ಓಕೆ ರಿಕ್ವೆಸ್ಟ್ ಮಾಡಿ ನಿಮ್ಮ ರಿಸಲ್ಟನ್ನು ಬೇಗ ಬಿಡಿಸ್ಕೊಂಡ್ರೆ ಬಿಫೋರ್ ಓಕೆ ಏನು ಡೇಟ್ ಆಫ್ ಅಪ್ಲಿಕೇಶನ್ಸ್ ಮುಗಿಯೋ ಒಳಗೆ, so you are eligible for the PU lectures ಅಂತ ಹೇಳ್ಬೋದು. ಸೊ ಅದರ್ ಥಿಂಗ್ that ಅದು ನಿಮ್ಮ ನಿಮ್ಮ ಪರೀಕ್ಷಾ ವಿಭಾಗದ ಮೇಲೆ ಹೋಗ್ತದೆ. ಸೊ ಅವ್ರು ಎಷ್ಟು ಬೇಗನೆ ರಿಸಲ್ಟ್ ಡಿಕ್ಲೇರ್ ಮಾಡ್ತಾರಲ್ಲ, ಅವಾಗ ನೀವೇನು ಮಾಡ್ಬೋದು, ಅಪ್ಲಿಕೇಶನ್ಸನ್ನು ಹಾಕ್ಬೋದು. ಸೊ ಇದಾಯಿತು ಇವತ್ತಿನ ಈ ಒಂದು ವಿಡಿಯೋ. PU recruitment 100% ಬೇಗನೆ ಆಗ್ತದೆ ಮತ್ತು ಒಳ್ಳೆ ನೀವೆಲ್ಲ ಶಿಕ್ಷಕರಾಗ್ತೀರಿ. ನಿರಂತರವಾಗಿ ಓದ್ರಿ ಮತ್ತು ಅದ್ರ ಜೊತೆ ಜೊತೆಗಿನ ಹೆಚ್ಚಿನ ಹೆಚ್ಚಿನದಾಗಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ರಿ, ರಿವಿಷನ್ ಮಾಡಿರಿ, ಕೀ ಉತ್ತರಗಳನ್ನು ಟಿಪ್ಪಣಿ ಮುಖಾಂತರ ಬರೆದಿಟ್ಕೊಂಡು ನೋಡ್ಕೊಳ್ತಾ ಇರಿ. ಸೊ ಇದು ನಿಮ್ಮ ಯಶಸ್ಸಿಗೆ ಮೂಲ ಮಂತ್ರ. ಇನ್ನೂ ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ಪ್ಲೀಸ್ ಈ ಒಂದು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. I will definitely answer for that. Thank you so much for watching this beautiful video.